ಹಾಯ್, ನಮಸ್ತೆ ಎಲ್ಲರಿಗೂ. ಇಲ್ಲಿ ಪಡುವರಿ ಗ್ರಾಮ ಪಂಚಾಯಿತಿ ಕಲ್ಲಾರತ್ಲು ರೋಡು ಹೇಗಿದೆ ಅಂತ ನೋಡಿ. ಇಲ್ಲಿ ಪರಿಸ್ಥಿತಿ 8-10 ವರ್ಷ ಆಯಿತು, ಇವತ್ತಿವರೆಗೆ ಇನ್ನೂ ಏನು ಇಂಪ್ರೂವ್ಮೆಂಟೇ ಮಾಡಲಿಲ್ಲ ಇವರು ಇವತ್ತುವರೆಗೆ. ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ ಎಂಥದ್ದು. ಬರ್ತಾರೆ ಸರ್ಕಾರದವರು ಎಲೆಕ್ಷನ್ ಬರುವಾಗ, ನನಗೆ ಓಟ್ ಹಾಕಿ ನಿಮಗೆ ಓಟ್ ಹಾಕಿ ಅಂತ ಹೇಳೋದು ಮಾತ್ರ ಅವರು. ಏನೋ ಬೇರೆ ಕೆಲಸ ಯಾವುದಿದ್ರೆ. ಇಲ್ಲಿ ನೋಡಿ ರೋಡಿನ ಪರಿಸ್ಥಿತಿ, ಎಲ್ಲಾದರೂ ಇದು ಬಿದ್ದರೆ ಉಂಟಲ್ಲ. ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಗುಂಟು ನೋಡಿ. ಒಂದು ಲಾರಿ ಸಹ ಹೋಗ್ಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ ನೋಡಿ. ನಮ್ಮ ಶಾಸಕರಿದ್ದರು ಖಾಲಿ ತಿರುಗಾಡಲಿಕ್ಕೆ ಮಾತ್ರ, ಅಲ್ಲಿ ಇಲ್ಲಿ, ಮತ್ತೆ ಬೇರೆ ಯಾವುದು ಇದು ಮಾಡೋದಿಲ್ಲ. ಏನು ಇಂಪ್ರೂವ್ಮೆಂಟ್ ಮಾಡೋದು ಅವ್ರದ್ದು ಪ್ಲ್ಯಾನಿಂಗ್ ಇಲ್ಲ. ಏನಾದರೂ ಬಿದ್ದ ಮೇಲೆ ಸತ್ತಾದ ಮೇಲೆ ಸ್ವಾತನ ಹೇಳಲಿಕ್ಕೆಲ್ಲ ಬರ್ತಾರೆ ಇಲ್ಲಿ ಮನೆ ಹತ್ರ ಎಲ್ಲ, ಅದೇ ಮಾಡಲಿಕ್ಕೆ ಸರಿ. ನಮ್ಮ ರಾಜಕಾರಣ ಎಲ್ಲ ಮತ್ತೆ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ನಮ್ಮವರು ಇದ್ರಲ್ಲ ಓಟ್ ಹಾಕೋದು ವೇಸ್ಟ್ ಅವರಿಗೆಲ್ಲ. ಯಾರು ಮಾತಾಡೋರಿಲ್ಲ ಅಲ್ಲ, ಅದೇ ಪ್ರಾಬ್ಲಮ್ ಇವರಿಗೆಲ್ಲ. ಒಂದು ನೋಡಿ ಹೋಗೋದಂತ ಇಲ್ಲ. ಒಂದು ಒಂದು ನಮ್ಮ ಶಾಸಕರು ಒಂದಿನ ಆದರೂ ಬರೋದಿಲ್ಲ ಈ ಸೈಡಲ್ಲಿ. ಪಡುವರಿ ಗ್ರಾಮದ ಕಲಾರಿತ್ಲು ಒಂದಿನ ಆದರೂ ಬರಲಿಲ್ಲ ಈ ಕಡೆ. ನೀವೆಲ್ಲ ಯಾಕೆ ಶಾಸಕರಾಗಬೇಕು? ಸುಮ್ಮನೆ ಸುಮ್ಮನೆ ಹೋಗಿ ರಾಜೀನಾಮೆ ಕೊಟ್ಟು ಮನೆ ಕೂತ್ಕೊಳ್ಳಿ ಸುಮ್ಮನೆ. ನಿಮ್ಗೆ ಆಗ್ತಿದ್ರೆ ಬೇರೆಯವ್ರಿಗೆ ಬಿಟ್ಕೊಡಿ, ಇಲ್ಲದಿದ್ರೆ. ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ, ಯಾರು ಬಿದ್ದರೆ ಸತ್ತೋದ್ಮೇಲೆ ನೀವು ಎಲ್ಲ ಬರೋದು, ಎಲ್ಲ ಫೋಟೋ ತೆಗಿಲಿಕ್ಕೆ, ಎಲ್ಲ ಪ್ರೆಸ್ಮೆಂಟ್ ಮಾಡಲಿಕ್ಕೆಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ. ಯಾರಾದ್ರೂ ರಾತ್ರಿ ಬಿದ್ದರೆ ಒಂದು ಕರೆಂಟ್ ಇಲ್ಲ ಫಸ್ಟ್ ಆಫ್ ಆಲ್ ಇಲ್ಲಿ. ಎಷ್ಟು ವರ್ಷ ಇದು, ಒಂದು ದಿನ ಆದರೆ ನೀವು ಏನಾದರೂ ಇಂಪ್ರೂವ್ಮೆಂಟ್ ಮಾಡಿದರೆ ಇಲ್ಲಿ ಒಂದು ದಿನ ಆದರೆ. ನಮ್ಮ ಪಟ್ಟಣ ಪಂಚಾಯತ್ ಆಗಲಿ ಯಾರಾಗಲಿ ಖಾಲಿ ಎಲೆಕ್ಷನ್ ಇರುವಾಗ ಬರ್ತಾರೆ ಎಲ್ಲ, ನಾ ಮಾಡಿ ಕೊಡ್ತೇನೆ, ಅದು ಮಾಡಿ ಕೊಡ್ತೇನೆ, ಇದು ಮಾಡಿ ಕೊಡ್ತೇನೆ. ನೀವು ಟ್ಯಾಕ್ಸ್ ತಗೊಳ್ಳಿಕ್ಕೆ ಎಲ್ಲ ಟೈಮ್ ಟು ಟೈಮ್ ತಗೊಳ್ತಾ ಇರ್ತಾರೆ ನೀವು ಇಡೀ ದಿನ. ಇಲ್ಲಿ ನೋಡಿ ಪರಿಸ್ಥಿತಿ, ನಿಮ್ಗೆ ಹೇಳುವರು ಕೇಳುವರು ಇಲ್ಲ ಅಲ್ಲ, ಅದೇ ಪ್ರಾಬ್ಲಮ್ ನಿಮ್ದೆಲ್ಲ. ಸುಮ್ಮನೆ ನೀವು ಒಂದು ಹೆಸರಿಗೆ ಒಂದು ಶಾಸಕರಾಗೋದಲ್ಲ, ಎಲ್ಲ ಕೆಲಸ ಮಾಡಬೇಕು. ನೀವು ಅದು ಮಾತಾಡಿ ಕೂಡಲೇ ನೀವು ನಮ್ಮ ಪಕ್ಷ ಓಟ್ ಹಾಕಲಿಲ್ಲ, ಆ ಪಕ್ಷ ಓಟ್ ಹಾಕಲಿಲ್ಲ, ಅದೇ ನೀವು ಹೇಳೋದು. ನಾ ಇಲ್ಲಿ ಯಾರ ಪಕ್ಷ ಅಂತ ಮಾತಾಡ್ತಿಲ್ಲ ನಾನಿಲ್ಲಿ. ಸಣ್ಣ ಸಣ್ಣ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋ ಇರ್ತಾರಲ್ಲ, ಅವ್ರಿಗೊಂದು ವ್ಯವಸ್ಥೆ ಮಾಡಿಕೊಡಿ. ಒಂದು ರೋಡ್ ಒಂದು ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಮಳೆಗಾಲದಲ್ಲಿ ಆಗುತ್ತೆ ಎಲ್ಲ. ಇದು ಮಳೆಗಾಲ ಅಲ್ಲ, ಇದೆಲ್ಲ 10 ವರ್ಷ ಹಿಂದೆಯಿಂದ ಹಾಗೇ ಉಂಟು ರೋಡ್. ನಾವು ಮುಂಚೆಯಿಂದ ನೋಡ್ತಿದ್ದೆ ಇಲ್ಲಿ.
ನೀವೊಂದು ಕೆಲಸ ಮಾಡೋದಿಲ್ಲ, ವೇಸ್ಟ್, ಡೆಡ್, ರಿಯಲಿ ಯೂಸ್ಲೆಸ್ ನೀವೆಲ್ಲ ಶಾಸಕರಾಗೋದು. ನೀವು ಖಾಲಿ ಅದೇ ಡಂಬಾರಾಟ ಮಾಡಲಿಕ್ಕೆ ಮಾತ್ರ. ನೀವು ಅಲ್ಲಿ ಸತ್ತೋದ್ಮೇಲೆ ಬರ್ತೀರಿ ಓಡಿ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ನೀರು ಹೋಗೋದಿಲ್ಲ, ಏನಿಲ್ಲ. ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ ಇಲ್ಲಿ. ಇಲ್ಲಿ ನೋಡಿ ಪರಿಸ್ಥಿತಿ ನೋಡಿ, ಇಲ್ಲಿ ಒಂದು ನೀರು ಹೋಗುವ ಹಂಗಿಲ್ಲ, ಮಕ್ಕಳು ನಡುವ ಹಂಗಿಲ್ಲ. ಒಂದು ಪರಿಸ್ಥಿತಿ ನೋಡ್ರಿ ಉಂಟಲ್ಲ ಇಲ್ಲಿ ಈ ಊರಲ್ಲಿ. ಯಾರು ಸಾಯ್ಬೇಕು ಮತ್ತೆ ಕೆಲಸ ಮಾಡಬೇಕಿಲ್ಲಿ, ಮತ್ತೆ ಏನಿಲ್ಲ ನಿಮ್ದೆಲ್ಲ.